ದೇವನಹಳ್ಳಿಲಿ ಇಡೀ ರಾಜ್ಯದಿಂದ ರೈತರು ಬರ್ತಾ ಇದ್ದಾರೆ. ದೇವನಹಳ್ಳಿಯ ರೈತರು ಏನು ಭೂಮಿ ನಾವು ಬಿಡೋದಿಲ್ಲ ಅಂತ ಹೋರಾಟ ನಡೀತಾ ಇದೆ, ಅವ್ರ ಜೊತೆ ನಾವಿದೀವಿ, ನೀವು ಅಷ್ಟೇ ಅಲ್ಲ, ನಾವು ನಿಮಗೆ ಬೆಂಬಲಕ್ಕಿದ್ದೀವಿ ಅಂತ ಹೇಳೋದಕ್ಕೆ ಇಡೀ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಿಂದ ರೈತರು ಬರ್ತಾ ಇದ್ದಾರೆ. ಆವತ್ತು ಕನಿಷ್ಠ ಚಾಮರಾಜನಗರದಿಂದ ಕನಿಷ್ಠ ಎರಡರಿಂದ ಮೂರು ದೊಡ್ಡ ದೊಡ್ಡ ವೆಹಿಕಲ್ಗಳನ್ನ ಮಾಡಿಕೊಂಡು, ನೀವು ಗುಂಡ್ಲುಪೇಟೆಯವರು ಗುಂಡ್ಲುಪೇಟೆಯವರು ಆ ಕಡೆಯಿಂದ ನೀವು ಗಾಡಿಯಲ್ಲಿ ಬರುವಂಥದ್ದು, ಈ ಕಡೆ ಯಳಂದೂರು, ಆ, ಚಾಮರಾಜನಗರದವರು ನೀವು ನಿಮ್ಮ ಒಂದು ವೆಹಿಕಲ್ಗಳನ್ನ ಗಾಡಿ ವ್ಯವಸ್ಥೆ ಮಾಡ್ಕೊಂಡು ಬರುವಂಥದ್ದು, ಗಾಡಿಗೆ ಬ್ಯಾನರ್ ಕಟ್ಕೊಂಡು ದೇವನಹಳ್ಳಿ ಚಲೋ, ಭೂ ಸ್ವಾಧೀನದ ವಿರುದ್ಧ, ಭೂಮಿ ನಮ್ಮ ನಮ್ಮ ಹಕ್ಕು, ನ- ಏನದು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂಥ ಘೋಷಣೆಗಳನ್ನ ಕಟ್ಕೊಂಡು, ಝಂಡ ಕಟ್ಕೊಂಡು, ಬಾವುಟಗಳನ್ನ ಕಟ್ಕೊಂಡು ದೇವನಹಳ್ಳಿಗೆ ಇಪ್ಪತ್ತೈದನೇ ತಾರೀಕು ಹನ್ನೊಂದು ಗಂಟೆಗೆ ತಲುಪಬೇಕು. ಹಾಗಾಗಿ ನೀವು ಅದಕ್ಕೆ ಪೂರಕವಾಗಿರುವಂಥ ಎಲ್ಲ ತಯಾರಿಗಳನ್ನ ನೀವೆಲ್ಲ ಮಾಡ್ಕೋಬೇಕು. ನಾವು.